ಜರ ಕೈ ಎತ್ತಿ ಹೇಳ್ರಲ್ಲ, ಏನಾಗೈತಿ? ಭಾರತ್ ಮಾತಾ ಕಿ. ನಾಳೆ ನಡೀತಕ್ಕಂಥ ಲೋಕಸಭೆಯ ಚುನಾವಣೆಯ ಪ್ರಚಾರದ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಇನ್ನೊಬ್ಬ ಸಚಿವರು ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಭೈರತಿ ಸುರೇಶ್ರವರೇ, ಈ ಕ್ಷೇತ್ರದ ಶಾಸಕರು, ಸಮಾರಂಭದ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ರಾಜು ಕಾಗೆ ಅವರೇ, ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರೇ, ಮಹೇಶ್ ತಮ್ಮಣ್ಣವರವರೇ, ಗಣೇಶ್ ಹುಕ್ಕೇರಿ ಅವರೇ, ಮಾಜಿ ಸಚಿವರಾಗಿರ್ತಕ್ಕಂಥ AB Patil ರವರೇ, ವೀರ್ ಕುಮಾರ್ ಪಾಟೀಲ್ ರವರೇ, SB ಘಾಟ್ಗೆ ಅವರೇ, ಕಾಕಾ ಸಾಹೇಬ್ ಪಾಟೀಲ್ ರೇ, ಮೋಹನ್ ಶಾ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಗಣ್ಯಮಾನ್ರೇ, ಪಕ್ಷದ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ಪಕ್ಷದ ಅಭಿಮಾನಿ ಕಾರ್ಯಕರ್ತರೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆಯ ಪೂರ್ವದಲ್ಲಿ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಭರವಸೆಯನ್ನ ಕೊಟ್ಟಿದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ರೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು. ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಒಂದು 100 ದಿವಸದೊಳಗಾಗಿ ಅವರ ಅಧಿಕಾರ ಸ್ವೀಕಾರ ಮಾಡಿ 100 ದಿವಸದಲ್ಲಿ ಅವರು ಕೊಟ್ಟಿರ್ತಕ್ಕಂಥ 5 ಭರವಸೆಗಳನ್ನು ಇವತ್ತು ಈಡೇರಿಸಿ ನುಡಿದಂತೆ ನಡೀತಕ್ಕಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ಹೇಳಿ ಇವತ್ತು ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ. ಅದಕ್ಕೆ ನಮಗೆ ನಿಮ್ಮ ಹತ್ರ ಬಂದು ಮತಗಳನ್ನು ಕೇಳಲಿಕ್ಕೆ ನಮಗೆ ಅಧಿಕಾರ ಇದೆ, ನಮಗೆ ಇವತ್ತು ಸ್ವಾಭಿಮಾನ ಇದೆ. ನಿಮ್ಮ ಹತ್ರ ಮತಗಳನ್ನು ಪಡ್ಕೊಳ್ಳಿಕ್ಕೆ ನಿಜವಾಗಿರ್ತಕ್ಕಂಥ ಪಾತ್ರರು ನಾವಾಗಿದ್ದೀವಿ. ಆದರೆ BJPಯವರು ನಿಮ್ಮ ಹತ್ರ ಬಂದು ಮತಗಳನ್ನು ಕೇಳ್ತಕ್ಕಂಥ ನೈತಿಕ ಹಕ್ಕನ್ನ ಇವತ್ತು ಕಳ್ಕೊಂಡಿದ್ದಾರೆ. ಕಾರಣ ಏನಂತ ಕೇಳಬಹುದು. 2014ನೇ ಇಸ್ವಿಯಲ್ಲಿ ಈ ದೇಶದ ರೈತರಿಗೆ ಒಂದು ಭರವಸೆಯನ್ನು ಕೊಟ್ಟರು. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದರೆ ಈ ದೇಶದಲ್ಲಿರ್ತಕ್ಕಂಥ ಒಣಭೂಮಿಗೆ ನೀರನ್ನ ಕೊಡ್ತೀವಿ, ಗಂಗಾ ನದಿಯನ್ನ ತಂದು ಕಾವೇರಿಗೆ ಬಿಡ್ತೀವಿ, ಕಾವೇರಿಯನ್ನ ಕೃಷ್ಣೆಗೆ ತಂದು ಬಿಡ್ತೀವಿ ಅಂತೇಳಿ. DAP ಇರ್ಬೋದು, ಪೊಟ್ಯಾಶ್ ಇರ್ಬೋದು, 24 24 ಇರ್ಬೋದು, ಇವೆಲ್ಲದರ ದರ ಡಬಲ್ ಆಗಿರ್ತಕ್ಕಂಥದ್ದು. ಒಂದು ಕಡೆ ನಮಗೆ ರೈತರಿಗೆ ಅವ್ರು ಹೇಳ್ತಾ ಇದ್ರು, ನಾವು ಸರ್ಕಾರದಲ್ಲಿ ರೈತರನ್ನ ಅಭಿವೃದ್ಧಿಯನ್ನ ಮಾಡಿಸ್ತೀವಿ ಅಂತ. ಯಾವುದೇ ಕೆಲಸವನ್ನು ಮಾಡಲಿಲ್ಲ. ಅದರ ಜೊತೆಗೆ ನಮ್ಮ ಸೂಲಿಬೆಲೆಯವರು, ಸಂಘ ಪರಿವಾರದವರು, ಸರ್ ಅವ್ರು ಭಾಷಣ ಮಾಡೋದು ಕೇಳ್ಬೇಕು, ನಿಮಗೊಂದೆರಡು ವಿಡಿಯೋ ಕೊಡ್ತೀನಿ. ನೀರೊಳಗೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೆ. ಎಲ್ಲರೂ ಎಣ್ಣೆ ಒಳಗ ಪೆಟ್ರೋಲಾಗ ಹಚ್ಚಿರ ಆ ಪುಣ್ಯಾತ್ಮ ನೀರೊಳಗ ಬೆಂಕಿ ಹಚ್ತಾನ. ಅವ್ರು ಹೇಳ್ತಿದ್ರು, ಯಾರು? ಚಕ್ರವರ್ತಿ ಸೂಲಿಬೆಲೆಯವರು. ಅವ್ರು ಹೇಳ್ತಿದ್ರು, ವಿದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರದಿಂದ ಇಟ್ಟಿರ್ತಕ್ಕಂಥ ದುಡ್ಡನ್ನ ಅಧಿಕಾರಿಗಳು, ಉದ್ಯಮಿಗಳು, ರಾಜಕಾರಣಿಗಳು ಎಷ್ಟು ದುಡ್ಡು ಇಟ್ಟಿದ್ದಾರಂದ್ರೆ ಅದನ್ನ ತಂದು ನಮ್ಮ ದೇಶದಲ್ಲಿ ಎಷ್ಟು ರಸ್ತೆಗಳಿದಾವೆಲ್ಲ ಆ ಎಲ್ಲ ರಸ್ತೆಗಳಿಗೆ ಬಂಗಾರ ತಗಡು ಬಡದ್ರು ಸಹಿತ ಇನ್ನೂ ರೊಕ್ಕ ಉಳಿತದ ಅಂತ ಹೇಳ್ತಿದ್ರು. ಇದನ್ನು ಮೀರಿ ಅವರು ಇನ್ನೊಬ್ರು ಹೇಳ್ತಾ ಇದ್ರು, ಆ ಬಂಗಾರ ತಗಡು ಬಡದ್ರು ಸಹಿತ ಎಷ್ಟು ರೊಕ್ಕ ಉಳಿತದ ಅಂದ್ರೆ ಒಬ್ಬೊಬ್ಬರ ಅಕೌಂಟ್ಗೆ 15-15 ಲಕ್ಷ ರೂಪಾಯಿ ಹಾಕಬಹುದು ಅಂತ ಹೇಳ್ತಿದ್ರು. ಇಲ್ಲಿ ಎಲ್ಲಿ kagawad ಹತ್ತನಿ ಒಳಗೆ ಯಾರ್ಯಾರಿಗೆರೆ ಬಂದವ ನಿಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ?
ಬಂದೇ ಇಲ್ಲಲ್ಲ. ಅಂದ್ರ ಇದನ್ನೂ ಸಹಿತ ಅವರು ಮಾಡಲಿಲ್ಲ. ಅಲ್ಲಿ ಹೋಗಿ ನೋಡಿದ್ರು, ಅಲ್ಲಿ ಏನು ಸಿಗಲಿಲ್ಲ ಅವ್ರಿಗೆ, ಅಲ್ಲಿ ಏನೂ ಇರಲೇ ಇಲ್ಲ. ಅದರ ಜೊತೆಗೆ ಇನ್ನೊಂದು ಭಾಳ ದೊಡ್ಡದು ಹೇಳ್ತಿದ್ರು ಅವರು, ಈ ದೇಶದೊಳಗೆ ನರೇಂದ್ರ ಮೋದಿ ಅವ್ರು ಬಂದ್ರೆ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಿದ್ರು. ಎಲ್ಲಿ? ದೇಶದೊಳಗೆ ಬುಲೆಟ್ ಟ್ರೈನ್ ಓಡಿಸ್ತೀವಿ ಅಂತ ಹೇಳಿದ್ರು. ಒಂದು ಬುಲೆಟ್ ಟ್ರೈನ್ ಓಡಲಿಲ್ಲ. ಇಲ್ಲೇ ಕುಡ್ಚಿಯಿಂದ ಬಾಗಲಕೋಟೆಗೆ 10 ವರ್ಷದೊಳಗೆ ಒಂದು ಲೈನ್ ಸಹಿತ ಆಗಲಿಲ್ಲ. ಸುಮಾರು 15 ವರ್ಷದಿಂದ ಪೂಜೆ ಆಗಿರ್ತಕ್ಕಂಥದ್ದು ಕುಡ್ಚಿಯಿಂದ ಬಾಗಲಕೋಟೆವರೆಗೆ ಒಂದು ರೈಲ್ವೆ ಲೈನ್ ಆಗಲಿಲ್ಲ. ಇನ್ನು ಬುಲೆಟ್ ಟ್ರೈನ್ ಏನು ಓಡಿಸ್ತಾರೆ? ಅದಕ್ಕೆ ನಾನೇನು ಹೇಳಲಿಕ್ಕೆ ಹೊಂಟಿದ್ದೇನೆ ಅಂದ್ರೆ, ಭಾರತೀಯ ಜನತಾ ಪಕ್ಷದವರು ಕೊಟ್ಟ ಮಾತಿಗೆ ಇವತ್ತು ಸುಳ್ಳು ನಡವಳಿಕೆಯನ್ನು ನಡೆದಿರ್ತಕ್ಕಂಥದ್ದು. ಅದಕ್ಕೆ ಅವರಿಗೆ ಮತಗಳನ್ನು ಕೇಳ್ತಕ್ಕಂಥ ಹಕ್ಕು ಇವತ್ತು ಅವರಿಗಿಲ್ಲ. ಅದರಿಂದ ಮತಗಳನ್ನು ಕೇಳ್ತಕ್ಕಂಥ ಹಕ್ಕು ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಹಳ ಕಡೆ ಚರ್ಚೆ ನಡೆದಿದೆ, ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ತಮ್ಮ ಸುಪುತ್ರಿಯನ್ನು ನಿಲ್ಲಿಸಿದ್ದಾರೆ ಅಂತ. ಈ ಕ್ಷೇತ್ರದಲ್ಲಿ ಮೊದಲು ನಾವು ಎಲ್ಲರೂ ಕೇಳಿದೀವಿ, ಯಾರು ನಿಂತ್ಕೋತೀರಿ ಅಂತ. ನಾವು ಎ ಬಿ ಪಾಟೀಲ್ರನ್ನ ಕೇಳಿದೀವಿ, ವೀರ್ ಕುಮಾರ್ ಪಾಟೀಲ್ರನ್ನ ಕೇಳಿದೀವಿ, ಮತ್ತು ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಕೇಳಿದೀವಿ. ಯಾರೋ ನಮಗೆ ನಿಲ್ಲಕ್ಕೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರು. ಕಡೆಗೆ ರಾಜು ಕಾಗೇನಾರ ಹಾಕ್ಬೇಕಂತ ಕೇಳಿದ್ವು, ಇದೇ ಸಾಕಾಗೈತೆ ಹೋಗೋ ಮಾರಾಯ ಅಂದ. ಕಡೆಗೆ ಇವರೆಲ್ಲರೂ ಕೂಡಿ ನನ್ನ ಮಗನಿಗೆ ನಿಲ್ಲು ಅಂತ ಹೇಳಿದ್ರು. ನಾನು ಕೂಡ ಬೇಡ ಅಂತ ಹೇಳಿ ಎಲ್ಲರೂ ಇಲ್ಲ ಅಂದಮೇಲೆ ಅನಿವಾರ್ಯವಾಗಿ ನಾವು ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಒಮ್ಮತದ ನಿರ್ಣಯಗಳನ್ನು ತಗೊಂಡು ಅವರನ್ನ ಅಭ್ಯರ್ಥಿಯನ್ನು ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಮತಗಳನ್ನ ಭಾರತೀಯ ಜನತಾ ಪಕ್ಷವನ್ನು ತಿರಸ್ಕಾರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ನಾನು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.